ಹಾಯ್, ಎಲ್ರಿಗೂ ನಮಸ್ಕಾರ. Welcome to my YouTube channel Savinenapu. ಇವತ್ತಿನ ರೆಸಿಪಿ ಅವರೆಕಾಳು ಬೇಯಿಸಿದ ಚಟ್ನಿ. 3ರಿಂದ 4 ಟೊಮೊಟೊ ಕಾಯಿ, ಒಂದು 15ರಿಂದ 20 ಖಾರವಾಗಿರೋ ಮೆಣಸಿನ್ಕಾಯಿ ತಗೊಂಡು ಗ್ಯಾಸ್ ಮೇಲೆ ನೀರು ಇಟ್ಕೊಂಡು ಮೆಣಸಿನ್ಕಾಯಿನೂ ಟೊಮೊಟೊ ಹಣ್ಣನ್ನು ತೊಳ್ಕೊಂಡು ನೀಟಾಗಿ ಬೇಯಕ್ಕಿಡೋಣ. ಇವು ಬೇಯಲಿ. ಈಗ ಮಸಾಲೆ ರುಬ್ಕೊಳ್ಳೋಣ. ಮಸಾಲೆಗೆ ಕೊಬ್ಬರಿ, ಇನ್ನು ಅರ್ಧ ಈರುಳ್ಳಿ, ಬೆಳ್ಳುಳ್ಳಿನ ಸ್ವಲ್ಪ ಕೊಬ್ಬರಿ ತೊಗೋಬೇಕು, ಜಾಸ್ತಿ ತೊಗೋಬಾರ್ದು. ಒಂದು ಅರ್ಧ ಈರುಳ್ಳಿ, ಬೆಳ್ಳುಳ್ಳಿ, ಸಾಂಬಾರು ಪುಡಿ, ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಉಪ್ಪು ಹಾಕ್ಕೋಬೇಕು. ಮಸಾಲೆ ರುಬ್ಬಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕಿ ರುಬ್ಬೋದ್ರಿಂದ ಮಸಾಲೆ ಎಲ್ಲ ಚೆನ್ನಾಗಿ ಹದವಾಗಿ ಹಿಡ್ದಿರುತ್ತೆ. ಹಾಗಾಗಿ ಮಾಡೋ ಪಲ್ಯನೂ ತುಂಬ ರುಚಿಯಾಗಿ ಬರುತ್ತೆ. ಈಗ ಇವೆಲ್ಲವನ್ನು ನುಣ್ಣಗೆ ರುಬ್ಕೊಂಬರೋಣ. ಈಗ ಮಸಾಲೆ ರುಬ್ಕೊಂಬಂದ್ವಿ. ಈ ಮಸಾಲೆಗೆ ಬೇಯಿಸಿಟ್ಕೊಂಡಿದ್ವಲ್ಲ ಮೆಣಸಿನ್ಕಾಯಿ, ಟೊಮೊಟೊ, ಮೆಣಸಿನ್ಕಾಯಿ ಟೊಮೊಟೊನ ಸ್ವಲ್ಪ ಹೆಚ್ಚಾಕ್ಕೋಬೇಕು. ಈಗ ಇದನ್ನ ರುಬ್ಕೊಂಬರೋಣ. ರುಬ್ಬಬೇಕಾದ್ರೆ ಮಿಕ್ಸಿನ ಆಫು ಆನು ಮಾಡಿ ಒಂದು 2-3 ಸರಿ ಮಾಡೋದ್ರಿಂದ ಮಸಾಲೆ ತರಿತರಿ ಆಗುತ್ತೆ. ತುಂಬ ನುಣ್ಣಗೆ ರುಬ್ಬಾರ್ದು, ತರಿತರಿಯಾಗಿ ರುಬ್ಬಿದರೆ ಚಟ್ನಿ ತುಂಬ ಚೆನ್ನಾಗಿ ಬರುತ್ತೆ. ಇದೇ ಥರ ಇಲ್ಲಿ ತೋರಿಸಿದ್ನಲ್ಲ, ಈ ಥರ ತುಂಬ ನುಣ್ಣಗಾಗಿದ್ರೆ ಚಟ್ನಿ ಚೆನ್ನಾಗಾಗಲ್ಲ. ಈಗ ಮಸಾಲೆ ರೆಡಿ ಆಯಿತು. ಈಗ ಒಂದು ಒಗ್ಗರಣೆ ಕೊಟ್ಕೊಳ್ಳೋಣ. ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದ್ಮೇಲೆ ಸಾಸಿವೆ ಕರಿಬೇವು ಹಾಕ್ಕೊಂಡು, ಸಾಸಿವೆ ಚಿಟಪಟ ಅಂದಮೇಲೆ ಒಂದು ಅರ್ಧ ಈರುಳ್ಳಿನ ಹೆಚ್ಕೊಂಡು ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ. ಈಗ ಅವರೆಕಾಳು ತೊಗೊಂಡಿದ್ದೀನಿ, ಒಂದು ಬೌಲಷ್ಟು ಅವರೆಕಾಳು ಸುಲಿದಿಟ್ಕೊಂಡಿದ್ದೀನಿ. ಅವರೆಕಾಳು ಫ್ರೆಶ್ ಆಗಿದ್ವು. ಈ ಒಗ್ಗರಣೆ ಎಲ್ಲ ಈರುಳ್ಳಿ ಬೆಂದ ಮೇಲೆ ಒಗ್ಗರಣೆಗೆ ಮಸಾಲೆ ಮಾಡ್ಕೊಂಡಿದ್ವಲ್ಲ, ಆ ಮಸಾಲೆ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಮಸಾಲೆಗೆ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಒಂದು ಸ್ಪೂನಲ್ಲಿ ಕೈ ಆಡ್ಕೋಬೇಕು. ಆಮೇಲೆ ಈ ಅವರೆಕಾಳನ್ನ ತೊಳೆದು ಹಾಕ್ಕೋಬೇಕು. ಅವರೆಕಾಳು ಹಾಕಾಗೈತೆ. ಮಿಕ್ಸ್ ಮಾಡಿಕೊಂಡು ಇನ್ನೊಂದು ಸ್ವಲ್ಪ, ಆಲ್ರೆಡಿ ಮಸಾಲೆಗೆ ಸ್ವಲ್ಪ ಉಪ್ಪು ಹಾಕಿದ್ವಿ, ಇನ್ನೊಂದು ಚೂರು ಉಪ್ಪು ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ನೀರು ಸೇರಿಸ್ಕೊಂಡು ಅವರೆಕಾಳು ಬೇಯೋ ತನಕ ಸಣ್ಣ ಉರಿಲಿ ಬೇಯಿಸ್ಕೊಂಡ್ರೆ ಈ ಸ್ಪೈಸಿ ಖಾರವಾದ ಚಟ್ನಿ ರೆಡಿಯಾಗುತ್ತೆ.
ರೊಟ್ಟಿ ಜೊತೆ ಈ ಚಟ್ನಿ ಹಾಕ್ಕೊಂಡು ಮೊಸರು ಹಚ್ಕೊಂಡು ತಿಂದರೆ ತುಂಬ ರುಚಿಯಾಗಿರುತ್ತೆ. ಇದೇ ಚಟ್ನಿಗೆ ಸ್ವಲ್ಪ ಬಿಸಿ ತುಪ್ಪ ಹಾಕ್ಕೊಂಡು ರೊಟ್ಟಿ ತಿಂದ್ರೂ ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ಈ ಚಟ್ನಿ ಹಾಕ್ಕೊಂಡು ತುಪ್ಪ ತಿಂದ್ರೂ ತುಂಬ ರುಚಿಯಾಗಿ. ಒಂದ್ಸರಿ ಟ್ರೈ ಮಾಡಿ ಹೇಗಿತ್ತು ಅಂತ ತಿಳಿಸಿ. ನಿಮಗೇನಾದರೂ ಈ ರೆಸಿಪಿ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.
Take me back to California. I wanna go back to 28.